Varamahalakshmi ವ್ರತವನ್ನು ನೀವೆಲ್ಲರೂ ಕೂಡ ಶ್ರದ್ಧೆಯಿಂದ ಆಚರಿಸಿದ್ದಕ್ಕೆ ಲಕ್ಷ್ಮೀದೇವಿ ನಿಮಗೆ ಈ ಬಾರಿ ಒಂದು ವರವನ್ನು ಕೊಟ್ಟಿದ್ದಾಳೆ.
ಮಹಾಲಕ್ಷ್ಮಿ ವ್ರತದ ದಿವಸವೇ ಮಹಿಳಾ ವಿದ್ಯಾಪೀಠವನ್ನು ಅನುಗ್ರಹಿಸಿದ್ದಾರೆ. ಇವತ್ತು ನಮ್ಮ ರಥಬೀದಿ ಪುತ್ತಿಗೆ ಮಠದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶ್ರೀ ಪುತ್ತಿಗೆ ವಿಪ್ರ ಮಹಿಳಾ ವಿದ್ಯಾಪೀಠದ ಉದ್ಘಾಟನೆ ಈಗಾಗಲೇ 3 ಗಂಟೆಗೆ ನಡೆದಿದೆ. ಇಷ್ಟರ ತನಕ ವಿದ್ಯಾಪೀಠ ಕೇವಲ ಪುರುಷರಿಗೆ ಮಾತ್ರ ಅಂತ ಇತ್ತು, ಪುರುಷರಿಗೆ ಮಾತ್ರ ಧಾರ್ಮಿಕ ಶಿಕ್ಷಣ ಅಂತ ಇತ್ತು. ಲಕ್ಷ್ಮೀದೇವಿ ಅದು ಸರಿಯಲ್ಲ, ನಮ್ಮ ಮಹಿಳೆಯರಿಗೂ ಕೂಡ ವಿದ್ಯಾಪೀಠ ಬೇಕು ಎಂಬ ಒಂದು ಅನುಗ್ರಹದ ರೂಪವಾಗಿ ಇದೀಗ ಶ್ರೀ ಪುತ್ತಿಗೆ ವಿಪ್ರ ಮಹಿಳಾ ವಿದ್ಯಾಪೀಠವನ್ನು ನಮ್ಮ ರಥಬೀದಿ ಮಠದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಈ ಒಂದು ಮಹಿಳಾ ವಿದ್ಯಾಪೀಠದಲ್ಲಿ ಮಹಿಳೆಯರಿಗೆ ಬೇರೆ ಬೇರೆ ವರ್ಷದ ಕೋರ್ಸುಗಳನ್ನು ನಾವು ಯೋಚನೆ ಮಾಡಿದ್ದೇವೆ. 2 ವರ್ಷದ್ದು, 4, 6 ಈ ತರಹ ಒಂದು ಕೋರ್ಸುಗಳನ್ನು ಮಾಡಿ ಅವರಿಗೆ ಸರ್ಟಿಫಿಕೇಟ್ ಕೊಡಬೇಕು, ಪರೀಕ್ಷೆಗಳನ್ನು ಮಾಡಬೇಕು, ಅವರಿಗೂ ಕೂಡ ವಿದ್ವಾಂಸರು ಅಂತೇಳಿ ಅನಿಸ್ಕೊಳ್ಬೇಕು. ವಿದ್ವಾಂಸ ಸಹಭಾಗಿತ್ವ ಅದಕ್ಕೆ ಬೇಕು. ನಿಮ್ಮ ಸ್ತ್ರೀ ಶಕ್ತಿಯನ್ನು ತೋರಿಸಬೇಕು. ನಮ್ಮ ವಿದ್ಯಾಪೀಠ ಹೇಗೆ ಬೆಳೆದಿದೆ, ಬೆಳೀತದೆ ಎಂಬುದನ್ನು ನೀವು ತೋರಿಸಿಕೊಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ, ನಾಳೆಯ ದಿವಸ ಹೊಸ್ತಿಲ ಪೂಜೆ, ಲಕ್ಷ್ಮೀ ಪೂಜೆ ನಡೀತಾ ಇದೆ. ಅದರಲ್ಲಿ ಮಹಿಳೆಯರಲ್ಲಿ ದೊಡ್ಡ ಸಾಧನೆ ಮಾಡಿದಂಥ ನಿರ್ಮಲಾ ಸೀತಾರಾಮನ್ ಅವರು ನಾಳೆಯ ದಿವಸ ಭಾರತದ ವಿತ್ತ ಸಚಿವರು ಬಂದು ಇಲ್ಲಿ ಹೊಸ್ತಿಲ ಪೂಜೆಯನ್ನು ಮಾಡುವವರಿದ್ದಾರೆ. ಅವರ ಜೊತೆಗೆ ಸುಧಾಮೂರ್ತಿ ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ಅವರ ಜೊತೆಗೆ ಹೈಕೋರ್ಟ್ ನ್ಯಾಯಾಧೀಶರಾಗಿದ್ದಂತಹ ದಿನೇಶ್ ಅವರು ಸಕುಟುಂಬವಾಗಿ ಬರ್ತಾ ಇದ್ದಾರೆ. ನಾಳೆ ದಿವಸ 8 ಗಂಟೆಗೆ ಹೊಸ್ತಿಲ ಪೂಜೆಯನ್ನು ಮುಗಿಸಿ ಆಮೇಲೆ 9 ಗಂಟೆಗೆ ಇಲ್ಲಿ ಯಾಳಿ, ಹೊಸ ಯಾಳಿ ನಾವು ಕೃಷ್ಣ ಮಠದ ಸುತ್ತ ಪೌಳಿ ಯಾಳಿಯನ್ನು ಹೊಸತಾಗಿ ಮೇಲಿನ ಯಾಳಿಯನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಅದರ ಉದ್ಘಾಟನೆಯನ್ನು ಕೂಡ ನಾಳೆ ದಿವಸ ಮಾಡುವವರಿದ್ದಾರೆ.